So ನಾಳೆ ನಾಳೆ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಇದೆ actually. So high voltage match. So ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆರ್ ಸಿ ಬಿಯಿಂದ ಪ್ರಿಡಿಕ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಸೊ ಏನು ಎಷ್ಟು ಎಕ್ಸೈಟ್ ಆಗಿದ್ದೀರಾ ಹೇಗೆ?
ಹ್ಞೂ ತುಂಬ ಖುಷಿ ಇದೆ. ಅಂದರೆ ಭಾರತ ಆಡ್ತಿರೋ ರೀತಿ. ವಿರಾಟ್ ಕೊಹ್ಲಿ ಇಲ್ಲದು ಒಂದು ಡಿಟ್ಯಾಚ್ ಕಳ್ಕೊಂಡಿದ್ದೀನಿ, ಆದರೂ ನೋಡ್ತಾ ಇದ್ದೀನಿ. ಅಂದರೆ ಹೆಂಗ್ ಹುಡುಗರು ತುಂಬ ಪರ್ಫಾರ್ಮ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಸ್ಪೆಷಲಿ ಅಭಿಷೇಕ್ ಪರ್ಫಾರ್ಮ್ ಒನ್ ಸೈಡೆಡ್ ಇದೆ, ಬಟ್ ಫಿಂಗರ್ ಕ್ರಾಸ್ ಇದೆ. ಮತ್ತೆ ಪಾಕಿಸ್ತಾನ ಬಂದಿರೋದು, ಅದು ಬಿಟ್ಟು ಯುದ್ಧದಲ್ಲಿ ಇದು ಅಂದರೆ ನನಗೊಂದು ಚೂರು ಅಸಮಾಧಾನ ಇದೆ.
ಹೌದು, ಅಸಮಾಧಾನ.
ಅಂದರೆ ಒಂದು ಆಡಲೇಬಾರ್ದಾಯ್ತು, ಇಲ್ಲ ಆಡಿದ್ರೆ ಅವರು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಆಡಬೇಕಿತ್ತು.
ಹಾಂ,
ತಿರ್ಗಾ ಅಲ್ಲಾಡಿ ಮತ್ತೆ ಅದನ್ನು ಒಂದು ಮರಬೇಕಾದ್ರೆ ಉದ್ವಿಗ್ನತೆ ತರ್ತಾರೆ, ಅವ್ರು ಶೇಖರಣೆ ಮಾಡಲ್ಲ, ಅದೇನೇನೋ ನ್ಯೂಸ್ಗಳು ಬರೋದು ನಂಗೊಂಚೂರು ಇಷ್ಟ ಆಗ್ತಿಲ್ಲ.
ಹೌದು,
ಬಟ್ ಅದು ನನ್ನ ಪರ್ಸ್ನಲ್, ಏನು ಇದು ಮಾಡಲ್ಲ.
ಇಲ್ಲ, ಸ್ಟಾರ್ಟಿಂಗಲ್ಲಿ ಕೂಡ ಒಂದಿಷ್ಟು ಬೈಕಾಟ್ ಅಂತ.
ಪಾಪ ಆರ್ಮಿಯವರು ಇವರೆಲ್ಲರೂ ಹೋಗಿ ಬಾರ್ಡ್ರಲ್ಲಿ ನಿಂತು ಅವ್ರು ಅವ್ರನ್ನ ಕೇಳಿದ್ರೆ ಮಾತ್ರ ಅದ್ರದ್ದು ಏನು ರಿಸಲ್ಟ್ ಅವ್ರಿಗೆ ಬೇಕಾ ಇಲ್ವಾ ಅನ್ನೋದು ಗೊತ್ತಾಗೋದು. ಅದು ಬಿಟ್ಟು ಇವ್ರು ಮ್ಯಾಚ್ ಪಾಡಿಗೆ ಮ್ಯಾಚ್ ನಡೆಸ್ತಾರೆ, ಎಲ್ಲ ಆಡ್ತಾರೆ, ಅಲ್ಲೇ ಆಡ್ತಾರೆ, ಎಲ್ಲ ಆಗುತ್ತೆ. ಮತ್ತೆ ಏನೋ ಹ್ಯಾಂಡ್ ಶೇಕ್ ಮಾಡಲ್ಲ ಅನ್ನೋದು, ನಾವು ಸ್ಕೂಲ್ ಹುಡುಗರಲ್ಲಿ ಟೂ ಬಿಟ್ಕೊಂಡಿದ್ವಲ್ಲ ಆ ರೀತಿ ಅನ್ಸುತ್ತೆ, ಅದೊಂಚೂರು ಚೆನ್ನಾಗಿ ಕಾಣಲ್ಲ. ಇಲ್ಲ ಆಡಲೇಬಾರ್ದಾಯಿತ್ತು, ಓಕೆ ನಾವು ಇಲ್ಲ ನಾವು ಸೈಡಲ್ಲಿ ಇರ್ತೀವಿ ಮತ್ತೆ ಬೇಕಾಗಿಲ್ಲ ಅಂತ ಆಡಲೇಬಾರ್ದಿತ್ತು. ಆಡಿದ್ಮೇಲೆ ಅದು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಆಡಬೇಕು, ಅಲ್ಲಿ ಆಟ ಆಡಿ ಆಮೇಲೆ ಮ ನೀವೆಲ್ಲೂ ಮತ್ತೆ ಪಾರ್ಟಿ ಗಿಟಿ ಅಥವಾ ಆಚೆ ಸೇರ್ಕೊಬಿಡಿ. ಇದು ಹೆಂಗಾಗುತ್ತೆ ಅಂದರೆ ಅಲ್ಲಿ ನಮ್ಮ ಕಣ್ಮುಂದೆ ಕ್ಯಾಮ್ರಾ ಮುಂದೆ ಸೆಕೆಂಡ್ ಮಾಡಲ್ಲ, ತಿರ್ಗಾ ಅವರು ಅಲ್ಲಿ ಅಂದರೆ ಸರಿ ಬರಲ್ಲ ಅಂತ ಅನಿಸ್ತು. ಅದು ಬಿಟ್ಟು ಉದ್ವಿಗ್ನತೆ ಇನ್ನೂ ಹೆಚ್ಚಿಗೆ ಮಾಡ್ತಾರೆ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಅಫ್ಕೋರ್ಸ್ ಯಾವತ್ತೆಲ್ಲೇ ನಡೆದ್ರು ಭಾರತ ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಅದರಲ್ಲೂ ನಮ್ಮ ಸ್ಕೂಲ್ ಹುಡುಗರಿಂದ ಬಂದಿರೋದು ಪಾಕಿಸ್ತಾನ ಮೇಲೆ ಅಂದ್ರೆ ಗೆಲ್ಲೇಬೇಕಿದು. ಓಕೆ, ಶ್ರೀಲಂಕಾ ಮೂರು ಮ್ಯಾಚ್ ಗೆದ್ದಿದ್ವಿ, ಈ ಮ್ಯಾಚ್ ಬಿಟ್ಕೊಡೋಣ ಶ್ರೀಲಂಕಾಗೆ ಅನ್ಸ್ಬೋದು, ಆ ರೀತಿ ಅನ್ಬೋದು. ಬಟ್ ಭಾರತ ಗೆಲ್ಲೇಬೇಕು ಅನ್ಸುತ್ತೆ. ಬಟ್ ಟೀಮ್ ತುಂಬ ಸ್ಟ್ರಾಂಗ್ ಇದೆ, ಸ್ಟೆಬಿಲಿಟಿ ಇದೆ. ಮತ್ತು ಏನಂದರೆ ಅಲ್ಲಿ ಎಲ್ಲ ಪಿಚ್ಗಳಲ್ಲೂ ಆಡಿದ್ದಾರೆ, ಸೊ ಗೆಲ್ತಾರೆ ಅಂತ ಒಂದು ಹೋಪ್ ಇದೆ, ಗೆಲ್ತಾರೆ.
ಈಗ ಸರ್, ಲಾಸ್ಟ್ ಮ್ಯಾಚ್ ನಾವು ನೋಡೋದಾದ್ರೆ ಪಹಲ್ಗಾಮ್ ಅಟ್ಯಾಕ್ದು ಒಂದು ಸಿಂಬಲ್ ತೋರಿಸಿದ್ರು. ಸೊ ಈ ರೀತಿ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಗಿ ಈ ರೀತಿ ಮಾಡೋದು.
ಅದೇ ಅದೇ ಹೇಳಿದ್ದು ನಾನು, ಆ ಉದ್ವಿಗ್ನತೆ ಸುಮ್ಮನೆ ನಮಗೆ ಈಗ ಯುದ್ಧ ಆಯಿತು, ಪಾಪ ಆರ್ಮಿಯವರೆಲ್ಲ ಹೋದ್ರು, ಅವೆಲ್ಲ ಒಂದು ನಾವು ಗೆದ್ದೋ ಅವ್ರು ಗೆದ್ದೋ ಅದು ಸೆಕೆಂಡ್ರಿ. ಯುದ್ಧನೇ ಆಗಬಾರ್ದು ಅನ್ನೋದು ಇಡೀ ಪ್ರಪಂಚ ಬಯಸೋದು. ಬಟ್ ಯುದ್ಧ ಮಾಡಿಸ್ತಾನೆ ಇರ್ತಾರೆ, ಎಲ್ಲ ಕಡೆ ನಡೀತಾನೆ ಇರುತ್ತೆ. ಮತ್ತೆ ಈ ಸಿಚುವೇಶನ್ಗಳೆಲ್ಲ ಮತ್ತೆ ಉದ್ವಿಗ್ನತೆ ಹೇಳುತ್ತಲ್ಲ, ಅದಕ್ಕೆ ಆಡಲೇಬೇಡಿ ನೀವು, ಸುಮ್ಮನೆ ಇದ್ಬಿಡಿ, ಒಂದು ಶಾಂತಿಯಾಗಿರಲಿ ಅನ್ನೋದೇ ಅನ್ಸುತ್ತೆ. ಇಲ್ಲ ಆಡಿದ್ರೆ ನೀವು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಆಡ್ಕೊಂಬನ್ನಿ ಅಂತ ಅನ್ಸುತ್ತೆ.
ನಾಳೆ ನಿಮ್ಮ ಕೆಲಸ ಎಲ್ಲ ಬಿಟ್ಟು ಮ್ಯಾಚ್ ನೋಡ್ತೀರಾ ಹೇಗೆ?
ಏನು ಯಾವ ಸ್ಟುಡಿಯೋದಲ್ಲಿ ಇರ್ತೀವಿ ಈಗ ಮೊಬೈಲಲ್ಲಿ, ಯಾವ ಸ್ಟುಡಿಯೋದಲ್ಲಿ ಇರ್ತೀವೋ ಅಲ್ಲೇ ವೈಫೈ ಕನೆಕ್ಟ್ ಮಾಡ್ಕೊಂಡು ಸೋನಿ ಇದರಲ್ಲಿ ಬರ್ತದೆ ನೋಡೋದು.
Okay.
Thank you sir, thank you, thank you.
Thank you.
Thank you so much.